Hello ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವೀಗ ನಿಮ್ಮನ್ನು Hedathale ಎನ್ನುವ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ Hedathale ಬಂದು Mysore ಜಿಲ್ಲೆಯ ನಂಜನಗೂಡಿನ ಬಳಿ ಇರುವ, ನಂಜನಗೂಡಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ Hedathale ಎಂಬ ಊರಿದೆ. ಅಲ್ಲಿಗೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿನ ಇತಿಹಾಸ ಏನು, ಅಲ್ಲಿನ ವಿಶೇಷತೆ ಏನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ನಾವು ಮೊದಲು ಎಂಟ್ರೆನ್ಸ್ ಹೋಗ್ತಿದ್ದಾಗೇ ದೇವಸ್ಥಾನದ ಬಲಭಾಗದಲ್ಲಿ ಗಣಪತಿಯ ದೇವಸ್ಥಾನ ಇದೆ. ಫಸ್ಟು ಗಣಪತಿಯ ದರ್ಶನವನ್ನು ಮಾಡಿಕೊಂಡು ನಾವು ಮುಂದೆ ಒಳಗಡೆ ಹೋದ್ವಿ. ನೀವೀಗ ನೋಡ್ತಾ ಇರ್ತಕ್ಕಂಥ ದೇವಿ Andaludevi ಅಂತ ಹೇಳಿ. ನೀವೀಗ ನೋಡ್ತಾ ಇರೋದು Venugopalaswami. ನೀವೀಗ ನೋಡ್ತಾ ಇರೋದು Lakshmikantha Swamy. ನೀವೀಗ ನೋಡ್ತಾ ಇರೋದು ಲಕ್ಷ್ಮೀ ನಾರಸಿಂಹ ಸ್ವಾಮಿ.
ನಾರಾಯಣ.
ಹದಿನಾರು ಮುಖದ ಚಾವಡಿ ಹಾಗೂ ರಾಜನ ಹದಿನಾರು ಜನ ಹೆಣ್ಣು ಮಕ್ಕಳ ಕತೆ ಇದು. ನೀವೀಗ ನೋಡ್ತಾ ಇರೋದು ಹದಿನಾರು ಮುಖದ ಚಾವಡಿಯನ್ನ ನೋಡ್ತಾ ಇರೋದು. ನೋಡಿ, ನೋಡ್ತಾ ಇದ್ದೀರಲ್ವಾ? ಇವಾಗ ನೀವು ನೋಡ್ತಾ ಇರೋದು ಹದಿನಾರು ಮುಖದ ಚಾವಡಿ ಹಾಗೂ ಗರುಡ ದೇವರು.
ಇದು Hedathale ಅನ್ನೋ ಗ್ರಾಮ ನಂಜನಗೂಡಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಇದೆ. ಇದು ತುಂಬಾ ಹಳೆಯ ದೇವಸ್ಥಾನ, ಹೊಯ್ಸಳರ ಕಾಲದ್ದು, ಹನ್ನೊಂದು ಹನ್ನೆರಡನೇ ಶತಮಾನದ್ದು, ಎಂಟುನೂರ ನಲವತ್ತು ವರ್ಷದ ಹಿಂದಿನ ದೇವಸ್ಥಾನ. ಮೂರನೇ ಬಲ್ಲಾಳ ರಾಜನಿಂದ ಇದು ಆಳಲ್ಪಡ್ತಿತ್ತು ಈ ಒಂದು ಸಾಮ್ರಾಜ್ಯ. ಇಲ್ಲಿ ಹದಿನಾರು ಮುಖದ ಚಾವಡಿ ಅಂತ ಹೇಳಿ, ಅಂದ್ರೆ ಇಲ್ಲಿ ಅವಾಗೆಲ್ಲ ಪಾಳೆಗಾರದ್ದು ಆಡಳಿತ ಇತ್ತು. ಭೀಮಣ್ಣ ದಂಡನಾಯಕ ಅಂತ ಅಂದ್ಬಿಟ್ಟು ಇಲ್ಲಿ ಪಾಳೆಗಾರರಿದ್ರು. ಅವರಿಗೆ ಹದಿನಾರು ಜನ ಹೆಣ್ಮಕ್ಳು, ಹದಿನಾರು ಜನ ಅಳಿಯಂದ್ರು. ಹಂಗಾಗಿ ಹದಿನಾರು ಜನನು ಒಂದೇ ಸರಿ ಬರ್ಮಾಡ್ಕೊಂಡು ಏನಾದ್ರು ಒಂದು ಚಿಕ್ಕ ಸಮಾರಂಭ, ಗೆಟ್ ಟುಗೆದರ್ ತರ, ಆಗ ಅದು ಒಂದು ಸಮಾರಂಭ ಚಾವಡಿ ಅನ್ನೋ ತರ ಹಿಂದೆ ಹೆಸರಿತ್ತು ಅದಕ್ಕೆ. ಹಾಗಾಗಿ ಅವ್ರನ್ನ ಕರ್ಸ್ಕೊಂಡು ಕಷ್ಟ ಸುಖ ಮಕ್ಳ ಜೊತೆ ಮಾತಾಡಿ ಅವರಿಗೆ ಒಂದು ಊಟ ತಿಂಡಿ ಮಾಡಿಸಿ ಒಂದು ಔತಣದ ತರ ಮಾಡಿ ಕಳಿಸ್ಕೊಡ್ತಿದ್ರು. ಹಂಗಾಗಿ ಬಹಳ ಹಿಂದೆ ಅತ್ತೆ ಮತ್ತೆ ಅಳಿಯ ನೇರವಾಗಿ ಒಬ್ರೊಬ್ರನ್ನ ನೋಡ ಇದು ಇರ್ಲಿಲ್ಲ. ಆ ತರ ಕಾನೂನು, ಆ ತರ ಒಂದು ಸಂಪ್ರದಾಯ ಇತ್ತು ಅವಾಗ.
ಹಾಗೆ ಎಲ್ಲ ಇದ್ದಿದ್ದು. ಮತ್ತೆ ಅಳಿಯ ನೋಡ್ತಿರ್ಲಿಲ್ಲ
ಸಂಪ್ರದಾಯ ಅತ್ತೆ ಮತ್ತೆ ಅಳಿಯ ನೇರವಾಗಿ ಮುಖ ನೋಡ್ಬಾರ್ದು. ಹಿಂದೆ ಎಲ್ಲ ಏನಾದ್ರು ಕೊಡ್ಬೇಕು ಅಂದ್ರೆ ಮಗಳ ಮಗಳ ಕೈಲೋ ಅಥವಾ ಅವ್ರ ಕೈಲೋ ಕೊಟ್ಟು ಕಳ್ಸಿ ಅವ್ರ ಅಡ್ಗೆ ಮನೇಲೆ ಉಳ್ಕೋತಿದ್ರು. ಆ ಒಂದು ಪದ್ಧತಿ ಹಿಂದೆಯಿಂದ ಇತ್ತು. ಹಾಗಾಗಿ ಇಲ್ಲಿ ಹದಿನಾರು ಮಂಟಪ ಇದೆ. ಇದು ಒಂದನೇ ಮಂಟಪ, ಇದು ಹದಿನಾರನೇ ಮಂಟಪ. ಇದ್ರ ಹಿಂದೆ ನಾಲ್ಕಡಿ ಮತ್ತೆ ಐದಡಿ ಅಗಲ ಐದಡಿ ಉದ್ದದ್ದು ಒಂದು ಮಂಟಪ ಇತ್ತು. ಅದು ಸ್ವಲ್ಪ ಡ್ಯಾಮೇಜ್ ಆಗೋಯ್ತು. ಅದಕ್ಕೋಸ್ಕರ ಅದನ್ನ ಜೀರ್ಣೋದ್ಧಾರ ಮಾಡಿದ್ರು ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ. ಅವಾಗ ಅದನ್ನ ಸ್ವಲ್ಪ ಡ್ಯಾಮೇಜ್ ಆಯ್ತಲ್ಲ ಅಂತ ತೆಗೆದ್ಬಿಟ್ರು. ಆವಾಗ ಅಲ್ಲಿ ನಿಂತ್ಕೊಂಡಾಗ ಈ ಮಂಟ್ ಈ ಹದಿನಾರನವರು ಒಂದನೇವ್ರು ಕೂಡ ಕಾಣಿಸ್ತಿಲ್ಲ. ಆವಾಗ ಈ ಕಂಬ ಅಲ್ಲಿ ಅಡ್ಡ ಆಗ್ತಾ ಇತ್ತು. ನೀವೆಲ್ಲ ಇಬ್ರು ಕೂತ್ಕೊಳ್ಳಿ, ರಾಣಿಗೆ ಬರೀ ಮಗಳು ಮಾತ್ರ ಕಾಣಿಸ್ತಾಳೆ, ರಾಜನ್ ಪ್ಲೇಸ್ ಅಲ್ಲಿ ಇಬ್ರು ಕಾಣಿಸ್ತಾರೆ, ಮಗಳು ಅಳಿಯ ಇಬ್ರು. ಅದಕ್ಕೆ ನಿಮ್ಮನ್ನ ಒಬ್ರು ಇಬ್ರನ್ನ ಅಲ್ಲಿ ಕೂತ್ಕೊಳ್ಳಿ ಅಂತ ನಾ ಹೇಳಿದ್ದು. ಅಲ್ಲಿ ಕೂತ್ಕೊಂಡು ಅವ್ರು ಅಲ್ಲಿ ನೋಡಿದಾಗ ಅವ್ರ ಪ್ಲೇ ರಾಜನ್ ಪ್ಲೇಸ್ ಅಲ್ಲಿ ಇಬ್ರು ಕಾಣ್ತಾರೆ, ರಾಣಿ ಪ್ಲೇಸ್ ಅಲ್ಲಿ ಒಬ್ರು ಕಾಣ್ತಾರೆ. ಇಬ್ರು ಒಂದೇ ಕಡೆ ಕೂತ್ಕೊಳ್ಳಿ, ಮೇಲೆ ಹತ್ಕೊಂಡು ಕೂತ್ಕೊಳ್ಳಿ. ಈಗ ನೋಡಿ ಮೇಡಮ್, ನಿಮ್ಗಿಬ್ರು ಕಾಣ್ತಾರಂತ
ಇಬ್ರು ಕಾಣಿಸ್ತಾ ಇಲ್ಲ.
ಅಲ್ಲ, ಆ ನಿಂತ್ಕೊಳ್ಳಿ.
ಇಲ್ಲಿ ನಿಂತ್ಕೊಳ್ಳ.
ಮತ್ತೆ ಈ ಪ್ಲೇಸ್ ಚೇಂಜ್ ಮಾಡಿ ಈ ಕಡೆಗೆ ಬನ್ನಿ ನೀವು.
ಹಾ
ಈಗ ಅದು ರಾಣಿ ಪ್ಲೇಸ್, ಈಗ ರಾಜನ್ ಪ್ಲೇಸ್ ಬನ್ನಿ, ಒಬ್ರು ಕಾಣ್ತಾರೆ.
ಹಾ ಈಗ ರಾಣಿ ಪ್ಲೇಸ್ ಅಲ್ಲಿ ಒಬ್ರು ಕಾಣಿಸ್ತಾ ಇದ್ದಾರೆ, ಇನ್ನೊಬ್ರು ಕಾಣಿಸ್ತಾ ಇಲ್ಲ.
ಈಗ ರಾಜನ್ ಪ್ಲೇಸ್ ಬನ್ನಿ, ಬಂದ್ ನೋಡಿ ಇಬ್ರು ಇಬ್ರು ಕಾಣ್ತಾರೆ.
ಈಗ ರಾಜನ್ ಪ್ಲೇಸಿಗೆ ಬಂದ್ರೆ ಈಗ ಇಬ್ರು ಕಾಣಿಸ್ತಾರೆ.
ಬೇಕಾದ್ರೆ ಹಂಗೆ ಚೇಂಜ್ ಮಾಡಿ ಈ ಕಡೆ ಎಲ್ಲಾರು ಕೂರ್ಸಿ ಬೇಕಾದ್ರೆ ಇಲ್ಲೇ ಕೂತ್ಕೊಂಡ್ರು ಅದೇ ರೀತಿ ಕಾಣುತ್ತೆ. ಒಂದು ರಾಣಿ ಪ್ಲೇಸ್ ಅಲ್ಲಿ ಒಬ್ರು ಕಾಣ್ತಾರೆ, ರಾಜ ಅವ್ರು ಕೂತ್ಕೊಂಡಾಗ ಎರಡು ಪ್ಲೇಸ್ ಅಲ್ಲಿ ಇಬ್ರು ಕಾಣ್ತಾರೆ.
ಈ ಪ್ಲೇಸ್ ಅಲ್ಲಿ ಬಂದು ಒಬ್ರು ಕುತ್ಕೊಂಡಾಗ ಹೀಗಿಂದ ನೋಡಿದ್ರೆ ನೋಡಿ ಒಬ್ರು ಕಾಣಿಸ್ತಾರೆ, ಈ ಕಂಬದ ಮನೆಯಲ್ಲಿ ಇನ್ನೊಬ್ರು ಕಾಣಿಸಲ್ಲ. ಅದೇ ನಾವು ಇನ್ ಸ್ವಲ್ಪ ಹೀಗೆ ಹೋಗಿ ನೋಡಿದಾಗ ಇಬ್ರು ಕಾಣಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಎಲ್ಲಾರುವೆ ಜೊತೆಲಿ ಕೂತ್ಕೋಬೇಕು.
ಹಾ ಹಾ ಅವ್ರು ಈ ಕಡೆ ಬಂದ್ಬಿಟ್ರು, ಫುಲ್ ಈ ಕಡೆ ಬನ್ನಿ ನೀವು. ನೋಡಿ, ಈ ರೀತಿಯಾಗಿ ಕುತ್ಕೊಂಡಾಗ ಒಬ್ರು ಕಾಣಿಸಲ್ಲ, ಒಬ್ರು ಕಾಣಿಸ್ತಾರೆ. ಅಂದ್ರೆ ಮಗಳು ಕಾಣಿಸಲ್ಲ, ಅಳಿಯ ಕಾಣಿಸ್ತಾರೆ. ರಾಣಿ ನೋಡ್ಬೇಕಾದ್ರೆ ರಾಣಿಗೆ ಅಳಿಯ ಕಾಣಿಸಲ್ಲ, ಮಗಳು ಮಾತ್ರ ಕಾಣಿಸ್ತಾರೆ.
ಮಗಳು ಮಾತ್ ಮಗಳು ಮಾತ್
ಅದೇ ರಾಜರಿಗಾದ್ರೆ ಹೀಗೆ ಕುತ್ಕೊಂಡಾಗ ಇಲ್ಲಿ ನೋಡಿ ಇಬ್ರು ಕಾಣಿಸ್ತಾರೆ.
ಯಾಕೆ ಹೆಸರು ಬಂತು ಅಂತಂದ್ರೆ, ಹಿಂದೆ ಎಲ್ಲ ದೇಶಕ್ಕೆ ಒಳ್ಳೇದಾಗ್ಬೇಕು, ಭೂಮಂಡಲಕ್ಕೆ ಒಳ್ಳೇದಾಗ್ಬೇಕು ಅಂದ್ರೆ ಋಷಿ ಮುನಿಗಳು ಎಲ್ಲ ಯಾಗ ಹೋಮಗಳನ್ನೆಲ್ಲ ಮಾಡ್ತಾ ಇದ್ರು. ಅದೇ ರೀತಿ ಋಷಿ ಮುನಿಗಳೆಲ್ಲ ಸೇರ್ಕೊಂಡು ಇಲ್ಲಿ ಹೋಮ ಹವನ ಯಾಗಗಳನ್ನ ಮಾಡ್ಬೇಕಾದ್ರೆ ಒಂದ್ಸರಿ ರಾಕ್ಷಸರು ಬಂದು ಅದನ್ನ ಅಡ್ಡಿ ಮಾಡೋದು ಅವರ ಒಂದು ಪ್ರವೃತ್ತಿ ಅದು. ಹಾಗಾಗಿ ಅವರು ತೊಂದರೆ ಕೊಡ್ತಾ ಇರ್ತಾರೆ, ಅದನ್ನ ಮುಂದುವರ್ಸಕ್ ಬಿಡ್ತಾ ಇರಲಿಲ್ಲ. ಆಗ ಋಷಿ ಮುನಿಗಳೆಲ್ಲ ಸೇರ್ಕೊಂಡು ತಪಸ್ ಮಾಡಿ
ಋಷಿಮುನಿಗಳೆಲ್ಲ ಸೇರಿ ನಾರಾಯಣನ ತಪಸ್ ಮಾಡಿ ಕೇಳ್ಕೊತಾರೆ, ಈ ರಾಕ್ಷಸರಿಂದ ನಮಗೆ ಬಿಡುಗಡೆ ಬೇಕು ಅಂತೇಳಿ. ಆಗ ನಾರಾಯಣ ನಾನೇ ಅವತಾರನ ಎತ್ತಿ ಬಂದು ಸಂಹಾರ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಾರಾಯಣ ಕೂಡ ಇಲ್ಲಿ ಅವತಾರನ ಎತ್ತಿ ಬರ್ತಾರೆ.
ಮಾಡಿದಾಗ ಅವರ ತಲೆ ಬಂದು ಎಡಭಾಗಕ್ಕೆ ಬೀಳುತ್ತೆ, ಅಂದ್ರೆ ಈ ಊರ್ ಕಡೆಗೆ. ಆದ್ರಿಂದ ಈ ಊರಿಗೆ Hedathale ಅಂತ, Hedathale ಅಂತ, ಎಡಭಾಗಕ್ಕೆ ಬಿದ್ದಿದ್ರಿಂದ Hedathale. ಇಲ್ಲಿಂದ ಒಂದ್ ಕಿಲೋಮೀಟರ್ ಹೆಮ್ಮರಗಾಲ ಅಂತಿದೆ. ರಾಕ್ಷಸರ ಕಾಲೆಲ್ಲ ಹೆಮ್ಮರ ಅಂದ್ರೆ ದೊಡ್ಡ ದೊಡ್ಡ ಕಾಲುಗಳು, ಕಾಲ್ ಬಂದು ಆ ಕಡೆಯಿಂದ ಬಿದ್ ಬಿದ್ದಿದ್ರಿಂದ ಆ ಊರಿಗೆ ಹೆಮ್ಮರಗಾಲ ಅಂತ ಹೆಸರು ಬಂತು. ಇದು ಒಂಥರ ಅವಳಿ ಗ್ರಾಮಗಳ ತರ, ಒಂದೇ ಕಿಲೋಮೀಟರ್ ಅರ್ಧ ಎಲ್ಲ ಆಗೋಗಿದೆ ಮನೆಗಳು, ಇನ್ನೊಂದ್ ಸ್ವಲ್ಪ ಗ್ಯಾಪ್ ಇದೆ ಮಧ್ಯ. Hedathale ಹೆಮ್ಮರಗಾಲ ಅಂತ, ಅಲ್ಲೂ ಸಂತಾನ ವೇಣುಗೋಪಾಲ ಹ್ಮ್ ಗೋಪಾಲ ಸ್ವಾಮಿ ಇದು ಅದು. ಆದ್ರಿಂದ ಆ ಊರಿಗೆ ಹೆಮ್ಮರಗಾಲ ಅಂತಲೂ ಈ ಊರಿಗೆ Hedathale ಅಂತಲೂ ಹೆಸರು ಬಂತು.
ಧನ್ಯವಾದಗಳು.
ಹ್ಮ್ thank you madam.
ಮಾಡ್ಕೊಂತೀವಿ. ಇಲ್ಲಿ ಯಾವ ಊರಿಗೆ ಬರ್ಬೇಕಿದು?
ಇದು ಬದನವಾಳ ಮೇಡಮ್.
ಬಸ್ ಯಾವ್ದು ಹೇಳಿ?
ಎಲ್ಲಿ ಮೇಡಮ್?
ಇದು ಯಾವ ಊರಿದು?
ಬದನವಾಳು.
ಬಗನ್ವಾಳು. ಇಲ್ಲಿಗೆ ಬಂದ್ರೆ ಇಲ್ಲಿಂದ ಆಟೋದಲ್ಲಿ ಮಣಿಯವರು ಎಲ್ಲಾ ಪ್ಲೇಸ್ನು ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬರ್ತಾರೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರು ಇಲ್ಲೇ ಇರ್ತಾರೆ. ಇವ್ರ ಫೇಸ್ ನೋಡಿ ನೆನ್ಪಿಟ್ಕೊಳ್ಳಿ. ಹಾಯ್ ಹೇಳಿ.
ಆಯ್ತು.